ಇನ್ನೊಂದು ಸಮೀಕ್ಷೆಗಳನ್ನ ನಾಗ್ಲೇ ಹೇಳ್ತಾ ಇದೆ. ಎಕ್ಸಿಟ್ ಪೋಲ್ಗಳಿಗೆಲ್ಲವೂ ಹೇಳಿರೋದು ಒಂದೇನೆ, ಇಂಡಿಯಾಗೆ ಬಹುಮತ ಬರುತ್ತೆ ಅಂತ. ಬಟ್ ತುಂಬಾ ಬಾರಿ ಸಮೀಕ್ಷೆಗಳಿಗೆ ಏನ್ ಹೇಳಿದ್ಯೋ ಅದೇ ರಿಸಲ್ಟ್ ಬಂದಿದ್ದು ಇಲ್ಲ, ಉಲ್ಟಾ ಆಗಿದ್ದು ಕೂಡ ಇದೆ. ಸೊ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಆಯಾ ಸಮೀಕ್ಷೆಗಳೆಲ್ಲ ಉಲ್ಟಾ ಆಗಬಹುದು ಅನ್ನೋದನ್ನ ಲೆಕ್ಕ ಇಟ್ಕೊಂಡಿದ್ದಾರೆ. ಸೊ ಸಮೀಕ್ಷೆಗಳನ್ನ ಉಲ್ಟಾ ಉಲ್ಟಾ ಮಾಡ್ತಾರ ಚುನಾವಣಾ ತಂತ್ರಜ್ಞ ಅನ್ನೋದು ಕೂಡ ಪ್ರಶ್ನೆ ಆಗಿರೋದು. ಬಿಹಾರದಲ್ಲಿ ಗೆದ್ದು ಬೀಗುತ್ತಾ ಜನ್ ಸುರಾಜ್ ಪಕ್ಷ ಅನ್ನುವಂಥ ಪ್ರಶ್ನೆ ನೋಡಿ. ಇಲ್ಲಿ ಪ್ರಮುಖವಾಗಿ ಬಿಹಾರದಲ್ಲಿ ನಾವು ಗಮನಿಸೋದಾದ್ರೆ ಕಿಂಗ್ ಮೇಕರ್ ಯಾರಾಗ್ತಾರೆ ಅನ್ನೋದೊಂದು ಪ್ರಶ್ನೆ ಇದೆ. ಕಿಂಗ್ ಮೇಕರ್ ಆಗುವವರಿಗೆ ಒಂದೊಳ್ಳೆ ಆಫರ್ ಅಂತೂ ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಹಾಗಾಗಿ ಎಷ್ಟೋ ಬಾರಿ ಈ ತರ ಕಿಂಗ್ ಮೇಕರ್ ಆದವರೇ ಭವಿಷ್ಯವನ್ನ ನೋಡ್ದಿರೋದು ಕೂಡ ಇದೆ. ಇಲ್ಲೂ ಕೂಡ ಅದೇ ಆಗಬಹುದಾ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ. ಕಿಂಗ್ ಮೇಕರ್ ಆಗ್ತಾರಾ ಪ್ರಶಾಂತ್ ಕಿಶೋರ್ ಅನ್ನೋದೊಂದು ಅನುಮಾನ ಮೊದಲ ದಿನದಿಂದಲೂ ಕೂಡ ಆಗಿದೆ. ಭಾರಿ ಅಲೆ ಸೃಷ್ಟಿಸ್ತಾ ಇರುವಂತ ಜೆ ಎಸ್ ಪಿ ಸಂಸ್ಥಾಪಕ ಪ್ರಶಾಂತ್ ಕಿಶೋರ್ ಒಂದ್ ರೀತಿಯಾದಂತ ಅಲೆ ಅಂತೂ ಇವರು ಈ ಬಾರಿ election ಅಲ್ಲಿ ಎಬ್ಬಿಸಿದ್ರು. ಸೊ ಹಾಗಾಗಿ ಇವ್ರ ಮೇಲೆ ಒಂದಷ್ಟು ನಿರೀಕ್ಷೆ ಇದೆ, ಭಯನೂ ಇದೆ, ಏನಾಗ್ಬಿಡುತ್ತೋ ಕೊನೆ ಮೂಮೆಂಟ್ ಅಲ್ಲಿ ಅಂತ. ಎಲ್ಲ ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿರುವಂತದ್ದು ಜೆ ಎಸ್ ಪಿ. ಸೊ ಹಾಗಾಗಿ ಜೆ ಎಸ್ ಪಿ ಇಲ್ಲಿ ನಿರ್ಣಾಯಕ ಪಾತ್ರವನ್ನ ಏನಾದ್ರೂ ಮಾಡ್ಬಿಡುತ್ತಾ, ಕಿಂಗ್ ಮೇಕರ್ ಆಗ್ಬಿಡತ್ತಾ ಅನ್ನೋದಿದೆ. ಜನರನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಸಕ್ಸಸ್ ಆಗ್ಬಿಟ್ಟಿದೆಯಾ ಜೆ ಎಸ್ ಪಿ ಅನ್ನೋದು ಕೂಡ ಪ್ರಶ್ನೆ ಇದೆ. ಹಾಗಾಗಿ ಆ ಇದೊಂದು ಕುತೂಹಲ ಜೆ ಎಸ್ ಪಿ ಸಂಸ್ಥಾಪಕ ಪ್ರಶಾಂತ್ ಕಿಶೋರ್ ಅವರ ಮುಂದಿನ ನಡೆ ಏನಾಗಿರತ್ತೆ ಅಂತ. ಎಲ್ಲ ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ಬಿಟ್ಟಿದ್ದಾರೆ. ಎಲ್ಲ ಕಡೆಯಲ್ಲೂ ಗೆದ್ದೇ ಗೆಲ್ತೀವಿ ಅನ್ನುವಂಥ ಭರವಸೆಯ ಮಾತುಗಳನ್ನು ಅವ್ರು ಆಡ್ತಾ ಇದ್ದಾರೆ. ಹೇಳಲಿಕ್ಕಾಗೋದಿಲ್ಲ, ನಮ್ಮ ಜನ ಯಾವ್ದಕ್ಕೆ ಕನೆಕ್ಟ್ ಆಗ್ತಾರೆ ಅನ್ನೋದು ಗೊತ್ತೇ ಆಗಲ್ಲ. ಅವರ ಮಾತು, ಅವರ ಸ್ಟ್ರಾಟರ್ಜಿ, ಯೋ ಇವ್ರನ್ನೆಲ್ಲ ನೋಡ್ಬಿಟ್ಟಿದೀವಿ, ಇನ್ನೊಬ್ರಿಗೆ ಯಾರಿಗಾದ್ರೂ ಅವಕಾಶ ಕೊಡೋಣ ಅನ್ನುವಂಥ ನಿರ್ಧಾರಕ್ಕೆ ಜನ ಬಂದಿದ್ರು ಆಶ್ಚರ್ಯ ಪಡುವಂತಿಲ್ಲ. ಹಾಗಾಗಿ ಇವ್ರೇನಾದ್ರೂ ಕಿಂಗ್ ಮೇಕರ್ ಆಗ್ತಾರಾ ಈ ಬಾರಿ ಅನ್ನೋದೊಂದು ಪ್ರಶ್ನೆ ಕೂಡ ಹುಟ್ಕೊಳ್ತಾ ಇರೋದು. ಯಾಕೆ ಬಿಹಾರ election ಬಗ್ಗೆ ನಾವು ಇಷ್ಟು ಗಮನ ಹರಿಸ್ತಾ ಇದ್ದೀವಿ ಅಂತಂದ್ರೆ, ಈ ಬಿಹಾರ ಫಲಿತಾಂಶ ಒಂಥರ ನಿರ್ಣಾಯಕ ನೋಡಿ. ಕೇವಲ ಬಿಹಾರಕ್ಕೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಕೇಂದ್ರಕ್ಕೂ ಮತ್ತೆ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಇದರ ಎಫೆಕ್ಟ್ ಅನ್ನೋದು ತಟ್ಟೆ ತಟ್ಟತ್ತೆ. ಸೊ ಹಾಗಾಗಿ ಇಲ್ಲಿ ಯಾರು ಕಿಂಗ್ ಆಗ್ತಾರೆ, ಯಾರು ಕಿಂಗ್ ಮೇಕರ್ ಆಗ್ತಾರೆ, ಯಾರು ಗೆಲ್ತಾರೆ, ಯಾರಿಗೆ ಹೀನಾಯ ಸೋಲಾಗತ್ತೆ, ಇದೆಲ್ಲವೂ ಕೂಡ ಪ್ರಶ್ನೆ ಆಗೋದು. ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶ ಕ್ಷಣಗಣನೆ ಪ್ರಾರಂಭ ಆಗ್ತಾ ಇದ್ದ ಹಾಗೇನೆ ಒಂದಷ್ಟು ಲೆಕ್ಕಾಚಾರಗಳು ಕೂಡ ಈಗ ಹುಟ್ಕೊಳ್ತಾ ಇದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಗೆಲ್ತಾರೆ ಅನ್ನೋದು ಆಧಾರದ ಮೇಲೆ ಅದು ಬೇರೆ ಬೇರೆ ಕಡೆಯಲ್ಲಿ ಯಾವ ಥರದ್ದು ಪರಿಣಾಮವನ್ನು ಬೀರತ್ತಿ ಅನ್ನೋದು ಕೂಡ ಇಂಪಾರ್ಟೆಂಟ್. ಒಂದು ವೇಳೆ ಬಿಹಾರದಲ್ಲಿ ಯಾರಾದರೂ ಗೆದ್ರು ಅಂತ ಅನ್ಕೊಳ್ಳಿ, ಇವಾಗ ಮಹಾಗಠಬಂಧನ್ ಗೆತ್ತು ಅಂತ ಇಟ್ಕೊಳ್ಳಿ, ಅಥವಾ ಎನ್ ಡಿ ಎನೇ ಬಹುಮತ ಬಂದು ಗೆಲ್ತು ಅಂತ ಇಟ್ಕೊಳ್ಳಿ, ಅದು ಕೇವಲ ಬಿಹಾರಕ್ಕೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಕೇಂದ್ರದ ಮೇಲೂ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಹಾಗಾಗಿ ಬಿಹಾರದಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ ಅನ್ನೋದ್ರ ಆಧಾರದ ಮೇಲೆ ಹಲವು ಪ್ರಮುಖ ರಾಜಕೀಯ ಬದಲಾವಣೆಗಳಾಗುವ ನಿರೀಕ್ಷೆ ಕೂಡ ಇದೆ. ಈ ರಾಜ್ಯದ ಅಹಿಂದ ಮತದಾರರು ಯಾರು ಪರವಾಗಿದ್ದಾರೆ ಎನ್ನುವಂತಹ ಮಾಹಿತಿಯ ಮೇರೆಗೆ ಅದಾದ ನಂತರದ ಬೆಳವಣಿಗೆಗಳು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ಸೊ ಒಟ್ನಲ್ಲಿ ಇವತ್ತಿನ ರಿಸಲ್ಟ್ ಮೇಲೆ ಎಲ್ಲರ ಕಣ್ಣು ಇದೆ. ನಿರೀಕ್ಷೆಗಳಂತೆಯೇ ರಿಸಲ್ಟ್ ಬರುತ್ತಾ, ನಿರೀಕ್ಷೆಯನ್ನ ಮೀರಿದ ರಿಸಲ್ಟ್ ಬರುತ್ತಾ ಅನ್ನೋದು ಪ್ರಶ್ನೆ.